ನಮಸ್ಕಾರ ಎಲ್ಲರಿಗೂ.
Welcome back to my mom's channel.
ಇವತ್ತು ಶಿವಾಂಶಿದ್ದು ಕ್ರಾಫ್ಟ್ ಮಾಡ್ತಾ ಇದ್ದೇವೆ. ಅಂದರೆ ಬೆಸ್ಟ್ ಔಟ್ ಆಫ್ ವೇಸ್ಟ್ ಅಂತ ಹೇಳಿ ಒಂದು ಅವ್ರದ್ದು ಥೀಮ್ ಕೊಟ್ಟಿದ್ದಾರೆ ಸ್ಕೂಲಲ್ಲಿ. ನಾಳೆ ಅದರದ್ದು ಅದನ್ನು ಪ್ರೆಸೆಂಟ್ ಮಾಡಬೇಕು. ಮತ್ತು ವಿತ್ ಪ್ರೆಸೆಂಟೇಷನ್ ಅಂತ ಹೇಳಿದ್ದಾರೆ. ಅದು ಹೇಗೆ ಮಾಡಿದ್ದು ಅಂತ ಹೇಳಿ ಅವನು ಜಸ್ಟ್ ಹೇಗೆ ಆಗ್ತದೆ ಹಾಗೆ ಅವನಿಗೆ ಗೊತ್ತಿರುವ ಹಾಗೆ ಎಕ್ಸ್ಪ್ಲೇನ್ ಮಾಡಬೇಕಂತ. ಇದು ನಾವು ಬಾಟಲ್, ವಾಟರ್ ಬಾಟಲ್ ಇದೆ ಅಲ್ಲ, ಬಿಸ್ಲೇರಿ ಬಾಟಲ್, ಅದರಿಂದ ಒಂದು ವಾಸ್ ಥರ ಮಾಡಿ, ವಾಟರ್ ಬಾಟಲನ್ನು ಅರ್ಧಕ್ಕೆ ಕಟ್ ಮಾಡಿ ಸ್ವಲ್ಪ ಸಣ್ಣ ಪೀಸ್ ಹೀಗೆ ಉದ್ದಕ್ಕೆ ಸ್ಟ್ರಿಪ್ ಥರ ಇಟ್ಟು ಅದನ್ನಿಲ್ಲಿ ಸ್ಟೆಪ್ಲರ್ ಹಾಕಿ ಕಟ್ಟಿದ್ದೇನೆ. ಇದಕ್ಕೀಗ ಪೇಂಟ್ ಏನಾದರೂ ಮಾಡಬೇಕು. ಈಗ ನಾನೇನು ಮಾಡ್ತಾನೆ, ಇದು ಫ್ಲವರ್ ಮಾಡ್ತಾ ಇದ್ದೇನೆ ಇದರಲ್ಲಿ. ಇದು ಹೇಗೆ ಆಗ್ತದೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ಫ್ಲವರ್ ರೆಡಿ ಆಯಿತು.
ಆಯಿತು, ಬೆಸ್ಟ್.
ನೋಡಿ, ಕರೆಕ್ಟ್ ಕೂತ್ಕೊಳ್ತಾ ಉಂಟು. ಈಗ ಒಂದು ಫ್ಲವರ್ ಆಯಿತು. ನೀನು ಟ್ರೈ ಮಾಡ್ತೀಯಾ? ಹ್ಞೂ. ಇನ್ನೊಂದು ಬ್ಲೂ ಫ್ಲವರ್ ಫಿನಿಶ್ ಆಯಿತು. ಆಗೋದಕ್ಕಿಂತ ಇದು ಸ್ವಲ್ಪ ನೀಟಾಗಿ ಬಂದಿದೆ ನೋಡಿ. ಫಸ್ಟ್ ಫಸ್ಟ್ ಮಾಡಿದ್ದು ಇದು ಸ್ವಲ್ಪ ನೀಟಾಗಿ. ನನ್ನ ಪ್ರಕಾರ ಮಕ್ಕಳು ಎಂಥದೇ ಒಂದು ಇವೆಂಟ್ ಇರಲಿ ಅಥವಾ ಏನೇ ಒಂದು ಕಾಂಪಿಟೇಷನ್ ಇರಲಿ ಸ್ಕೂಲಲ್ಲಿ, ಪಾರ್ಟಿಸಿಪೇಟ್ ಮಾಡೋದು ಇಂಪಾರ್ಟೆಂಟ್ ಅಂತ. ಅದಕ್ಕೆ ನಾನು ಆದಷ್ಟು ಯಾವುದೇ ಕಾಂಪಿಟೇಷನ್ ಅಥವಾ ಏನೇ ಆ್ಯಕ್ಟಿವಿಟೀಸ್ ಬರಲಿ ಸ್ಕೂಲಿದ್ದು, ಅದನ್ನು ಅಟೆಂಡ್ ಮಾಡ್ತೇನೆ. ಅಟೆಂಡ್ ಮಾಡಿದರೆ ಅವರಿಗೆ ಕಾನ್ಫಿಡೆನ್ಸ್ ಬರ್ತದೆ ಅಂತ ಹೇಳೋದು ನನ್ನ ಉದ್ದೇಶ. ಮತ್ತು ಪ್ರೈಸ್ ಇದೆಲ್ಲ ಸೆಕೆಂಡರಿ. ನಾನು ಅವನಿಗೆ ಸಹ ಅದೇ ಹೇಳೋದು, ಅಂದರೆ ಪ್ರೈಸ್ ಸಿಕ್ಕಲಿ ಬಿಡಲಿ, ನಾವು ಪಾರ್ಟಿಸಿಪೇಟ್ ಮಾಡೋದು ಇಂಪಾರ್ಟೆಂಟ್. ಮತ್ತು ಫ್ಲವರ್ ರೆಡಿ ಆಯಿತು. ಇದರಲ್ಲಿ ನಾನು ಟೋಟಲ್ ಆರು ಫ್ಲವರ್ಸ್ ಮಾಡಿದ್ದೇನೆ, ಕಲರ್ ಕಲರ್ ಇದು. ಈಗ ಇದಕ್ಕೆ ಕಲರ್ ಕೊಡಬೇಕು. ಆಕ್ರಿಲಿಕ್ ಕಲರ್ಸ್ ತಗೊಂಡು ಬಂದಿದ್ದೇನೆ. ಇದರಲ್ಲಿ ಕಾಂಬಿನೇಷನ್ ಮಾಡಿ ಫ್ಲವರ್ ಕೊಡುವ ಅಂತ ಹೇಳೋದು ನನ್ನ ಐಡಿಯಾ. ಅದು ಯಾವ ಮಟ್ಟಿಗೆ ಆಗ್ತದೆ, ಈ ಪ್ಲಾಸ್ಟಿಕ್ಕಿಗೆ ಅದು ಹೇಗೆ ನಿಲ್ತದೆ ಅಂತ ಹೇಳುವ ಐಡಿಯಾ ಇಲ್ಲ ನನಗೆ. ನಾನು ನಿಮಗೆ ಇನ್ನು ಈ ವಾಸಿಗೆ ಕಲರ್ ಕೊಟ್ಟಾದಮೇಲೆ ಸಿಗ್ತೇನೆ. ಇದು ಯಾಕೋ ಪ್ಲಾಸ್ಟಿಕ್ ಮೇಲೆ ಅಷ್ಟೊಂದು ಕ್ಲಿಯರ್ ಆಗಿ ಬರ್ತಾ ಇಲ್ಲ ಅಂತ ಅನಿಸ್ತಾ ಉಂಟು. ನೋಡುವ, ಡಬಲ್ ಕೋಟಿಂಗ್ ಕೊಟ್ಟು ನೋಡ್ತೇನೆ ಸ್ವಲ್ಪ ಒಣಗಿ ಆದಮೇಲೆ.
ಖರ್ಚುವ.
ಕೈ ತಾಗಿಸ್ಬೇಡ, ಕೈಗೆ ತಾಗ್ತದೆ ಕಲ್ಲರ. ಇದು ಇಲ್ಲಿ ಇಟ್ಕೋ.
ಇದು ನಂದು ಡ್ರಾಯಿಂಗ್ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ. ಇಲ್ಲೆಲ್ಲ ಮಿಕ್ಸ್ ಮಾಡಿ ಕಲ್ಲರ್. ಇಲ್ಲಿ ಸಹ ತೋರಿಸು. ನಾನು ಎಂತ ಕೆಲಸ ಮಾಡ್ತಿದ್ದೇನೆ, ಅದಕ್ಕೆಲ್ಲ ಉಪದ್ರ ಕೊಟ್ಟದ್ದು. ಚಂದ ಉಂಟು. ಹ್ಮ್. ಇದು ರೆಡಿ ಆಯಿತು ಬಾಕ್ಸು. ಅಷ್ಟೇನು ಚಂದ ಡಿಸೈನ್ ಬಿಡಿಸ್ಲಿಕ್ಕೆ ಬರಲಿಲ್ಲ, ಅಂದರೆ ಬ್ರಷಲ್ಲಿ ಸ್ವಲ್ಪ ಕಷ್ಟ ಆಯಿತು. ಬಟ್ ಏನೋ ಒಂದು ಬಿಡಿಸಿದೆ. ಆರು ಫ್ಲವರ್ಸ್ ಕೂಡ ರೆಡಿ. ನಿಮಗೆ ಪ್ರೆಸೆಂಟೇಷನ್ ಹೇಳಲಿಕ್ಕೆ ಕೂಡ ರೆಡಿ ಮಾಡಿದ್ದೇವೆ. ಹಾಗೆ ಅವನೀಗ ಹೇಳಿ ತೋರಿಸ್ತಾನೆ ನಿಮಗೆ, ಹೇಗೆ ಹೇಳ್ತಾನೆ ಅವನು, ಪ್ರೆಸೆಂಟ್ ಮಾಡ್ತಾನೆ ನಾಳೆ ಇದನ್ನು ಅಂತ ಹೇಳಿ.
Hello everyone, I am Shivansh Nayak. I am studying in grade 2E.
Today
Today I am going to talk about best out of waste. I made today.
We will drink.
Now we will drink water and throw it in the dustbin. And throw the bottle in the dustbin. But we can make beautiful things like vase. So first I take a bottle and cut it a half piece. Then I paint it very beautifully. Is it looking beautiful? I take a sheet of paper and I fold it and make flowers. Beautiful, right? Okay. Now with waste you can do anything like such as vase or pouch, anything you want. So
ಕರೆಕ್ಟಾಗಿ ಕಲೀಲಿಲ್ಲ, ಈಗ ಕಲಿಸ್ಬೇಕು ಕಂಪ್ಲೀಟ್ ಆಗಿ. ಸರಿ, ನಾವಿನ್ನು ಪ್ರೆಸೆಂಟೇಷನ್ಗೆ ರೆಡಿ ಮಾಡ್ತೇವೆ. ಇನ್ನು ಈಗಾಗಲೇ ರಾತ್ರಿ ಆಯಿತು. ಈಗ ಪ್ರೆಸೆಂಟೇಷನ್ ರೆಡಿ ಮಾಡಿಸಿದರೆ ನಾಳೆ ಅವನು ಕರೆಕ್ಟಾಗಿ ಹೇಳಲಿಕ್ಕಾಗ್ತದೆ. ಒಂದು ನಾಲ್ಕೈದು ಸತಿ ಪ್ರಾಕ್ಟೀಸ್ ಮಾಡಿಸ್ಬೇಕು, ಆವಾಗ ಅವನು ಕರೆಕ್ಟಾಗಿ ಹೇಳ್ತಾನೆ. ಓಕೆ, ನಿಮಗೆ ನನ್ನ ಈ ಪುಟ್ಟ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೆ ಇನ್ನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮಸ್ಕಾರ, ಟಾಟಾ.
ನಮಸ್ಕಾರ. ಇಲ್ಲಿ ನಮ್ಮ ವಾಸ್ ರೆಡಿ ಇದೆ. ಚಂದ ಆಯ್ತಾ? Beautiful. Oh no.
Hello everyone, I am Shivansh Nayak, studying in grade 2E. Today I am here to show you best out of waste. We drink water and throw the bottles in the dustbin. I will show you how to make a vase from this bottle. I have taken a bottle
and cut
cut into half and made a vase.
and
Then I painted it with colors.
Then I painted with the colors.
Painted it with the colors.
Painted it with the colors.
ಹಾ.
Yes.
ಹಂಗ.
पळय एंड ते येयलें आनी चूर हें पुरो खाली. Thank you म्हणजे आसता पळय वय चूर दोळे उद्द येता ना पळय. Hello everyone, hello everyone, hello everyone. दोळे उद्द येना शिरडचे कशें म्हूण शिवांश शिकयतात. पळय तोंड, पळय तोंड दाखय, तोंड दाखय, चंदी तोंडी दाखय देवा.